ನೀವು ಯಾವಾಗಲೂ ಖುಷಿಯಾಗಿರ್ಬೇಕಂದ್ರೆ ನಾವೊಂದು ಫಿಲ್ಮ್ದಾಗ ಒಂದು ವಿಷಯ ತಿಳ್ಕೊಂಡಿದ್ನಿ, ಕೇಳ್ರಿ. Past is history, future is mystery, today is gift, that's why it's called present. ನೀವು ನಿಮ್ಮನ್ನು ಯಾವಾಗರೇ ಅನಲೈಸ್ ಮಾಡ್ಕೊಂಡ್ರೆ, ಯಾವಾಗ ಯಾವಾಗ ನೀವು ದುಃಖದಾಗದಿರಿ, ಫಸ್ಟ್ರೇಟ್ ಆಗಿರಿ, ಆಗಿ ಹೋಗಿದ್ದನ್ನು ವಿಚಾರ ಮಾಡತ್ತೀರಿ, ಅಥವಾ ಮುಂದೆ ಬರೋ ದಿವಸಗಳ ಬಗ್ಗೆ ಚಿಂತೆ ಮಾಡತ್ತೀರಿ ಅಂದ್ರೆ ಹಿಂಗೆ ಯಾಕಾತು ಮತ್ತು ನಾ ಏನು ಮಾಡ್ಬೋದಾಗಿತ್ತು, ಅದ್ರಾಗ ನನ್ನ ತಪ್ಪು ಏನದ, ಅವ ಯಾಕೆ ಹಿಂಗೆ ಮಾಡಿದ, ಇವೆಲ್ಲ ಪಾಸ್ಟ್. ಮತ್ತು ಫ್ಯೂಚರ್ ಬಗ್ಗೆ ಹಿಂಗಾದ್ರೆ ಹಂಗಾದ್ರೆ ಹಿಂಗಾಗಲಿಲ್ಲ ಅಂದ್ರೆ, if you want to be really happy, trust me on this, be in the present, live right here now. ನೀವೇನ್ರೆ ಇವತ್ತ ಸದ್ಯಕ್ಕೆ ಇವತ್ತಿನ ಪರಿಸ್ಥಿತಿ ವಾಪಸ್ ಬಂದ್ರೆ ನಿಮಗೆ ರಿಯಲೈಸ್ ಆಗ್ತದೆ, ಇವತ್ತ ಈ ಟೈಮ್ದಾಗ ಈ ಗಳಿಗ್ಯಾಗ ಯಾವುದೇ ಟೆನ್ಷನ್ ಇಲ್ಲ, ಯಾವುದೇ ಚಿಂತೆ ಇಲ್ಲ, ಇದು ನಿಮ್ಮ ಕಂಟ್ರೋಲ್ದಾಗ ಇರುತ್ತೆ ಮತ್ತು ನೀವು ಇದನ್ನು ಮಾಡೋಕ್ಕಾಗ್ತದೆ. ಈಗ ಸದ್ಯ ಪ್ರೆಸೆಂಟ್ದಾಗ ಇರ್ರಿ and you will have a guaranteed life of happiness.